ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಭಾರತೀಯ ರಾಜಕಾರಣದಲ್ಲಿ ಸಮ್ಮಿಶ್ರ ಸರ್ಕಾರದ ಯುಗ ಪ್ರಾರಂಭವಾಗಿ ಯಾವುದೇ ಕಾಲ ಆಯಿತು. ಒಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಇನ್ನೊಂದು ಪಕ್ಷದ ಬೆಂಬಲದೊಂದಿಗೆ ಸರ್ಕಾರ ರಚಿಸುವಂಥದ್ದು, ಅದು ಜನತಂತ್ರದ ಭಾಗ, ಜನತಂತ್ರ ವಿರೋಧಿ ಅಲ್ಲ. ಆದರೆ ಯಾರು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೋತಾರೆ, ಅದ್ರಲ್ಲಿ ಅವ್ರಿಗೆ ಕಾಮನ್ ಮಿನಿಮಮ್ ಎಜೆಂಡಾ ಇದೆಯಾ ಅನ್ನೋ ಪ್ರಶ್ನೆ ಇರುತ್ತೆ. ಹಾಗೆ ತಾತ್ವಿಕವಾಗಿ ಎರಡು ರಾಜಕೀಯ ಪಕ್ಷಗಳ ನಡುವೆ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಇದೆ, ಸೈದ್ಧಾಂತಿಕವಾದ ಭಿನ್ನಾಭಿಪ್ರಾಯ ಇದೆಯಾ? ಸೈದ್ಧಾಂತಿಕ ಭಿನ್ನಾಭಿಪ್ರಾಯವಿರುವ ಎರಡು ಪಕ್ಷಗಳು ಹೊಂದಾಣಿಕೆ ಮಾಡ್ಕೊಂಡ್ರೆ ಅದರ ಉದ್ದೇಶ ಏನು ಹೇಳಿ? ಅಧಿಕಾರ ಅಲ್ವಾ? ಸೊ ಅದರಿಂದ ಇವತ್ತಿನ ಸಂದರ್ಭದಲ್ಲಿ ಈ ಅಧಿಕಾರಕ್ಕಾಗಿ ಹೊಂದಾಣಿಕೆ ಮಾಡಿಕೊಳ್ಳುವ ರಾಜಕಾರಣ ಇದೆಯಲ್ಲ, ಅದು ಈ ದೇಶದಲ್ಲಿ ವಿಜೃಂಭಿಸ್ತಾ ಇದೆ. ಸೊ ಈಗ ನಾನು ಈ ವಿಚಾರವನ್ನ ಹೇಳುವುದಕ್ಕೆ ಕಾರಣ ಬಿಹಾರ್ ರಾಜಕಾರಣ. ಬಿಹಾರ್ ಚುನಾವಣಾ ಫಲಿತಾಂಶವನ್ನು ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈ ಪ್ರಮಾಣದಲ್ಲಿ ಪ್ರತಿಪಕ್ಷ ವಾಶ್ ಔಟ್ ಆಗೋಯ್ತು. BJP Nitish Kumar, Nitish Kumar BJP, ಈ ರೀತಿ ಏನು ಜನ ತೀರ್ಪು ನೀಡಿದ ಮೇಲೆ ಉಳಿದಿದ್ದು ಮುಂದಿದ್ದು ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಎಲ್ಲ ಆಗ್ಬಿಡ್ಬೇಕಾಗಿತ್ತು, ಸರ್ಕಾರ ರಚನೆ ಆಗ್ಬೇಕಾಗಿತ್ತು. ಸೊ ಈಗ ಹೊಸ ಸರ್ಕಾರದ ಪ್ರಮಾಣ ವಚನಕ್ಕೆ ಸಿದ್ಧತೆಗಳು ನಡೀತಾ ಇವೆ. ಪಟ್ನಾದ ಗಾಂಧಿ ಮೈದಾನದಲ್ಲಿ ಅದಕ್ಕೆ ಭರ್ಜರಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು, ಹಾಗೇನೆ ಅವರ ಸಂಪುಟದ ಹಲವಾರು ಸದಸ್ಯರುಗಳು, ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು, ಬಿಜೆಪಿ ಆಡಳಿತ ಎಲ್ಲರೂ ಬರಬೇಕು ಅಂತ. ಆದರೆ ಬಹುಮುಖ್ಯವಾದ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿದೆ. ಅದು ಇದುವರೆಗೆ ಇನ್ನು 2 ದಿನಗಳಲ್ಲಿ ಪ್ರಮಾಣ ವಚನ ಸ್ವೀಕಾರ ಆಗಬೇಕು. ಆದರೆ ಇದುವರೆಗೆ ನಾಯಕನ ಆಯ್ಕೆನೇ ಆಗಿಲ್ಲ. ಅದಕ್ಕೊಂದು ಪ್ರೊಸೆಸ್ ಇದೆ. ಮೊದಲು ಈಗಿರುವ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ನಿತೀಶ್ ಕುಮಾರ್ ಮೊನ್ನೆ ರಾಜ್ಯಪಾಲರನ್ನ ನೋಡೋದಕ್ಕೆ ಹೋಗಿದ್ದರು. ಹೋದವರು ರಾಜೀನಾಮೆ ಪತ್ರ ಅವ್ರ ಕೈಯಲ್ಲಿತ್ತು, ಆದರೆ ರಾಜೀನಾಮೆ ಕೊಡಲೇ ಇಲ್ಲ. ಹಾಗೆ ರಾಜೀನಾಮೆ ಪತ್ರವನ್ನ ಕಿಸೆಯಲ್ಲಿ ಇಟ್ಕೊಂಡು ವಾಪಸ್ ಬಂದರು. ಕಾರಣ ಏನು? ಅವರಲ್ಲಿ ಒಂದು ಸ್ಪಷ್ಟತೆ ಇತ್ತು. ನಾನು ಮುಂದೆ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವುದೇನಿದೆ, ಸರ್ಕಾರ ರಚಿಸುವ ಪತ್ರ ಬಂದ್ರೆ ನಾನು ಈ ರಾಜೀನಾಮೆ ಕೊಡ್ತೀನಿ ಅಂತಹ ಅಪನಂಬಿಕೆ. ಎರಡು ರಾಜಕೀಯ ಪಕ್ಷಗಳ ನಡುವೆ ನಂಬಿಕೆನೇ ಇಲ್ಲದೇನೆ ಅವರಿಗೆ ಸರ್ಕಾರ ಮಾಡೋದು ಕೊಟ್ಟಿದ್ದಾರೆ.
ಸೊ ಇದಾದ ಮೇಲೆ ಹಾಗಿದ್ರೆ ಸಮಸ್ಯೆ ಏನು? ಇವತ್ತು ನಾನು ಈ ಕೂತ್ ಮಾತನಾಡುವಾಗ ಬಂದ ವರದಿಗಳ ಪ್ರಕಾರ ನಿತೀಶ್ ಕುಮಾರ್ ಬಿಜೆಪಿಗೆ ಕೆಲವು ಷರತ್ತುಗಳನ್ನು ವಿಧಿಸಿದ್ದಾರೆ ಅಂತ. ಆ ಷರತ್ತುಗಳನ್ನು ಒಪ್ಪಿಕೊಳ್ಳೋದಕ್ಕೆ ಬಿಜೆಪಿ ರೆಡಿ ಇಲ್ಲ. ಹೀಗಾಗಿ ಏನು ಜನತಾದಳ ಯು ಇದೆ, JDU Nitish ಅವರ ಪಕ್ಷ, ಅವರ ಪ್ರತಿನಿಧಿಗಳು ಲಕ್ನೋದಿಂದ ದೆಹಲಿ, ದೆಹಲಿಯಿಂದ ಲಕ್ನೋಕ್ಕೆ ವಿಶೇಷ ವಿಮಾನದಲ್ಲಿ ಪ್ರಯಾಣ ಮಾಡ್ತಾನೆ ಇದ್ದಾರೆ. ನಿನ್ನೆ ಇಬ್ಬರು ನಾಯಕರು, ಲಲನ್ ಸಿಂಗ್ ಅವರು ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ, ಅವರು ಇನ್ನೊಬ್ಬ ನಾಯಕರು ಅಜಯ್ ಝಾ, ಸಂಜಯ್ ಝಾ ಅವರು, ಅವರಿಬ್ಬರು ನಿನ್ನೆ ಸುಮಾರು 3 ಗಂಟೆಗಳ ಕಾಲ ಗೃಹ ಸಚಿವರ ಜೊತೆ ಚರ್ಚೆ ಮಾಡಿದ್ರು, ಅಮಿತ್ ಶಾ ಜೊತೆ. ಸಮಸ್ಯೆ ಬಗೆಹರಿದೇ ಇಲ್ಲ, ಹಾಗೆ ವಾಪಸ್ ಬಂದರು. ಇವತ್ತು ಗೊತ್ತಿಲ್ಲ, ಕೆಲವು ಒಂದು ಮಾಹಿತಿಯ ಪ್ರಕಾರ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಲಕ್ನೋಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಇಡೀ ಪ್ರಕ್ರಿಯೆಗಾಗಿ 3 ವೀಕ್ಷಕರನ್ನ ಬಿಜೆಪಿ ನೇಮಿಸ್ಬಿಟ್ಟಿದೆ. ಆದ್ರೆ NDA ಶಾಸಕಾಂಗ ಪಕ್ಷದ ಸಭೆ ನಡೆದ್ಬಿಟ್ಟು ನಾಯಕರ ಆಯ್ಕೆ ಆಗೇ ಇಲ್ಲ. ಹಾಗಿದ್ರೆ ತೊಂದರೆ ಏನು? ಸೊ ಕೆಲವು ಮೂಲಗಳ ಪ್ರಕಾರ ಬಿಜೆಪಿ ನಿತೀಶ್ ಕುಮಾರ್ ಅವರ ಎಕ್ಸಿಟ್ಗೆ ಯೋಜನೆಯನ್ನು ರೂಪಿಸಿಯಂತೆ. ಅದರ ಪ್ರಕಾರ ನಿತೀಶ್ ಕುಮಾರ್ ಇನ್ನೊಂದು 4-5 ತಿಂಗಳ ಕಾಲ ಮಾತ್ರ ಮುಖ್ಯಮಂತ್ರಿ. ಅದಾದ ಮೇಲೆ ನಿತೀಶ್ ಕುಮಾರ್ ಅವರ ಮಗ ಏನಿದ್ದಾರೆ ಅವರನ್ನ ಉಪಮುಖ್ಯಮಂತ್ರಿ ಮಾಡಲಾಗುತ್ತೆ, ಇವರು ರಾಜಕೀಯದಿಂದ ನಿರ್ಗಮಿಸಬೇಕು ಅಂತ. ನಿತೀಶ್ ಕುಮಾರ್ ಅದಕ್ಕೆ ಸಿದ್ಧರಿದ್ದಂತೆ ಇಲ್ಲ. ಮೊದಲನೇದಾಗಿ ಅವರ ಮಗ ಇದುವರೆಗೆ ರಾಜಕಾರಣಕ್ಕೆ ಬಂದೇ ಇಲ್ಲ. ಅವರನ್ನ ಬಿಜೆಪಿ ಎತ್ತಿ ಕಟ್ಟಿ ತನ್ನ ಮಗನನ್ನ ಮುಂತರ್ತಾ ಇದೆ ಅನ್ನೋದು ನಿತೀಶ್ ಕುಮಾರ್ಗೆ ಇರುವ ಚಿಂತೆ. ತಮ್ಮ ರಾಜಕೀಯ ಬದುಕು ಮುಗಿಯುವವರೆಗೆ ತಮ್ಮ ಮಗ ಬರ್ಕೂಡ್ದು ಅನ್ನೋದು ಅವ್ರ ನಂಬಿಕೆ ಆಗಿತ್ತು. ಅವರು ಕರ್ಪೂರಿ ಠಾಕೂರ್ ಅವರ ಪರಂಪರೆಯಲ್ಲಿ ಬಂದವರು, ಮಗಳನ್ನ ತರೋಕೆ ಸಿದ್ಧರಿಲ್ಲ ಅವರು. ಆದರೆ ಬಿಜೆಪಿ ಅವರ ಮಗನನ್ನೇ ಬಿಟ್ಟು ಆಟ ಆಡ್ತಾ ಇದೆ ಅನ್ನೋದು. ಅದ್ರ ಜೊತೆ ಹಾಗಿದ್ರೆ ನಿತೀಶ್ ಕುಮಾರ್ ಅವರ ಷರತ್ತುಗಳೇನು? ಒಂದು, ನಿತೀಶ್ ಕುಮಾರ್ ಅವರ ಷರತ್ತು, ನಾನೇ ಮುಖ್ಯಮಂತ್ರಿ, ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಗೃಹ ಸಚಿವಾಲಯ ನನಗೆ ಬರಬೇಕು. ಥರ್ಡ್ ಥಿಂಗ್, ಸ್ಪೀಕರ್ ಪೋಸ್ಟು ತನ್ನ ಪಕ್ಷಕ್ಕೆ ಬರಬೇಕು. ಈ 3 ಷರತ್ತುಗಳನ್ನ ನಿತೀಶ್ ವಿಧಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಬಿಜೆಪಿ ಷರತ್ತುಗಳನ್ನ ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ. ಬಿಜೆಪಿ ಒಂದನೇದಾಗಿ ಸ್ಪೀಕರ್ ಸ್ಥಾನವನ್ನ ಏನಾದರೂ ಕೂಡ ನಿತೀಶ್ JDUಗೆ ಕೊಡೋದಕ್ಕೆ ಸಿದ್ಧ ಇಲ್ಲ. ಯಾಕಂದ್ರೆ ಮುಂದಿನ ಆಟ ಪ್ರಾರಂಭ ಆಗುವುದೇನೆ ಸ್ಪೀಕರ್ ಸ್ಥಾನದ ಮೂಲಕ. ಅಂತಹ ಆಟವನ್ನ ಬಿಜೆಪಿ ಮಹಾರಾಷ್ಟ್ರದಲ್ಲಿ ಆಡಿದ್ದು ಗೊತ್ತಿರ್ಬೋದು ನಿಮ್ಗೆ. ಪಕ್ಷವನ್ನು ಒಡೆದಾಗ ಸ್ಪೀಕರ್ ಜೊತೆಗಿರ್ಬೇಕು ಅಂತ.
ಅಂದರೆ ತಮ್ಮ ಜೊತೆ ಇರೋ ಯಾವ ಯಾವ ಪಕ್ಷಗಳನ್ನು ಒಡೆದು ಏನೇನು ಮಾಡಿದ್ರು ಕೂಡ ತಮ್ಮ ಪರವಾಗಿ ಸ್ಪೀಕರ್ ಇದ್ದರೆ ಎಲ್ಲವನ್ನ ಜಯಿಸ್ಬೋದು ಅನ್ನೋದು ಬಿಜೆಪಿ ಯೋಜನೆ. ಅದು ನಿತೀಶ್ ಕುಮಾರ್ಗೆ ಹೋಗುತ್ತೆ. ಸೊ ಯೂಸ್ವಲಿ ಇಂಡಿಯಾದಲ್ಲಿ ಚಾಣಕ್ಯ ಅಂತ ಹೇಳೋದು ಯಾರಿಗೆ ಅಂದ್ರೆ ಅಮಿತ್ ಶಾಗೆ. ಚಾಣಕ್ಯ ಚಾಣಕ್ಯ, ನಮ್ಮ ಮಾಧ್ಯಮಗಳು ಅವ್ರಿಗೆ ಚಾಣಕ್ಯ ಪಟ್ಟ ನೀಡಿವೆ. ಆದರೆ ಅವರು ಚಾಣಕ್ಯ ಹೌದಾ ಅಲ್ಲೋ ಗೊತ್ತಿಲ್ಲ, ನಿತೀಶ್ ಕುಮಾರ್ ನಿಜವಾಗಿ ಚಾಣಕ್ಯ ಅಂತ. ಅವ್ರಿಗೆ ಮುಂದೇನಾಗುತ್ತೆ ಅಂತ ಗೊತ್ತಿರುವುದಕ್ಕಾಗಿ ಅವರೇ ಈ ಎಲ್ಲವನ್ನ ಟೈಟ್ ಮಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಒಬ್ರಿಗೊಬ್ರು ಬಿಟ್ಟಿರುವ ಸಿಚುವೇಶನ್ ಇಲ್ಲ. ನಿತೀಶ್ಗೆ ಇರುವ ಭಯ ಅಂದ್ರೆ ತಮ್ಮ ಪಕ್ಷವನ್ನ ಉಳಿಸಿಕೊಳ್ಳೋದು ಹೇಗೆ ಅಂತ. ಬಹುಮಟ್ಟಿಗೆ JDUವನ್ನ ಒಡೆಯುವುದಕ್ಕೆ ಎಲ್ಲ ಸಿದ್ಧತೆಗಳನ್ನ ಕೇಂದ್ರ ಗೃಹ ಸಚಿವರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಏನು ನಿತೀಶ್ ಪ್ರತಿನಿಧಿಯಾಗಿ ಇಬ್ಬರು ಹೋಗಿದ್ರಲ್ಲ, ಒಬ್ಬರು ಕೇಂದ್ರ ಸಚಿವ ಲಲನ್ ಸಿಂಗ್ ಅವರು ಮತ್ತು ಸಂಜಯ್ ಝಾ ಅವರು, ಅವರಿಬ್ರು ಕೂಡ ಈಗಾಗಲೇ ಅರ್ಧ ಬಿಜೆಪಿಗೆ ಕಾಲಿಟ್ಟಾಗಿದೆ. ಅವರು ನಿತೀಶ್ ಪಕ್ಷದಲ್ಲಿದ್ದರೂ ಕೂಡ ಅವರೀಗ ಅಮಿತ್ ಶಾ ಶಿಷ್ಯರಾಗಿ ಬದಲಾಗ್ಬಿಟ್ಟಿದ್ದಾರೆ. ಆ ಮೂಲಕ ಒಡೆಯುವುದಕ್ಕೆ ಅಮಿತ್ ಶಾ ಮುಂದೆ ದಾರಿಗಳಿವೆ. ಅವರು ಏನೂ ಆಗಿಲ್ಲ ಅಂತಂದ್ರೆ JDU ಅನ್ನು ಒಡೆದು ಅದರ ನಿರ್ನಾಮ ಮಾಡ್ತಾರೆ. ಅದಕ್ಕೆಲ್ಲ ಪ್ಲಾನ್ ರೆಡಿಯಾಗಿದೆ. ಆದರೆ ನಿತೀಶ್ ಕುಮಾರ್ ತನ್ನ ಪಕ್ಷವನ್ನು ಕಳೆದುಕೊಳ್ಳುವುದಕ್ಕೆ ಸಿದ್ಧರಿಲ್ಲ. ಹೋರಾಟ ಮಾಡಿ ಕಟ್ಟಿದ ಪಕ್ಷ, ಅದಕ್ಕೆ ಅವ್ರಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಆಗಿದೆ ಅಂದ್ರೆ ಪಟ್ನಾದಲ್ಲಿ ನಿತೀಶ್ ಅಂದ್ರೆ ಮುಖ್ಯಮಂತ್ರಿಯ ಮನೆ ನಿವಾಸ ಇದೆಯಲ್ಲ, ಅಲ್ಲಿ ಹೆಚ್ಚುವರಿ ಪೊಲೀಸ್ಗಳನ್ನ ಹಾಕಿ ಎಲ್ಲ ಹಾಕ್ಬಿಟ್ಟು ಸೆಂಟ್ರಲ್ ಫೋರ್ಸಸ್ಗಳನ್ನ ಹಾಕ್ಬಿಟ್ಟು ಒಂಥರ ನಿತೀಶ್ ಕುಮಾರ್ ಅವ್ರನ್ನ ಗೃಹ ಬಂಧನದಲ್ಲಿ ಇಟ್ಟಂತೆ ಆಗಿತ್ತು 2 ದಿವಸಗಳ ಕಾಲ. ಅವ್ರು ಹೊರಗಡೆನೆ ಬಂದಿರಲಿಲ್ಲ, ಹೊರಗೆ ಬರುವ ಅವಕಾಶ ಕೂಡ ಇರಲಿಲ್ಲ. ಈಗಲೂ ಕೂಡ ಒಂಥರ ಕ್ಯಾಪ್ಟಿವ್ ಆಗಿದ್ದಾರೇನೋ ನಿತೀಶ್ ಕುಮಾರ್ ಅನ್ನುವ ಹಾಗೆ. ಈ ನಡುವೆ ಅವರು ನಿನ್ನೆ ಗಾಂಧಿ ಮೈದಾನಕ್ಕೆ, ಅಂದ್ರೆ ಎಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ವ್ಯವಸ್ಥೆ ಮಾಡಲಾಗಿದೆಯೋ ಆ ಗಾಂಧಿ ಮೈದಾನಕ್ಕೆ ಹೋಗಿ ಬಂದರು. ಆದ್ರೆ ಗಾಂಧಿ ಮೈದಾನಕ್ಕೆ ಹೋದಾಗ ಅವ್ರ ಜೊತೆ ಹೆಚ್ಚಿನ ನಾಯಕರು ಯಾರು ಇರಲೇ ಇಲ್ಲ ಅಂತ. ಹಾಗಿದ್ರೆ ನಿತೀಶ್ ಕುಮಾರ್ನವ್ರನ್ನ ಡಂಪ್ ಮಾಡುವ ಸಮಯ ಬಂದಿದೆಯಾ? ಬಿಜೆಪಿ ಅವ್ರನ್ನ ರಾಜಕೀಯವಾಗಿ ಫಿನಿಶ್ ಮಾಡುತ್ತಾ? ಈಗಲೇ ಹೇಳೋಕ್ ಸಾಧ್ಯ ಇಲ್ಲ ಅಂತ ಒಂದು ಕಾರ್ಯಸೂಚಿ ಸಿದ್ಧವಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅದ್ರ ಜೊತೆಗೆ ನಿತೀಶ್ ಕುಮಾರ್ ಅವರಿಗೆ ಆರೋಗ್ಯ ಕೂಡ ಸರಿ ಇಲ್ಲ ಅಂತ, ವಯಸ್ಸಿನ ಪ್ರಭಾವ ಅವ್ರ ಮೇಲೆ ಆಗಿದೆ. ಸೊ ಆದ್ರಿಂದ ನಿತೀಶ್ ರಾಜಕೀಯವಾಗಿ ನಿರ್ಗಮಿಸಲೇಬೇಕು. ಆದ್ರೆ ಈಗ ನೋಡಿದ್ರೆ ನಿತೀಶ್ ಸಂಪೂರ್ಣವಾಗಿ ರಾಜಕೀಯದ ನಿರ್ಗಮಿಸುವುದು ಮಾತ್ರ ಅಲ್ಲ, ಅವರ ಪಕ್ಷವೇ ನಾಶವಾಗುವ ಹಂತಕ್ಕೆ ಬಂದು ನಿಂತಿದೆ. ಬಿಜೆಪಿ ಎನಿವೇ JDU ಅನ್ನು ಫಿನಿಶ್ ಮಾಡುತ್ತೆ. ಆ ಮೂಲಕ ಸಂಪೂರ್ಣವಾಗಿ ಬಿಹಾರವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತೆ. ಆ ಸ್ಥಿತಿ ಈಗ ನಿರ್ಮಾಣ ಆಗಿದೆ ಅಂತ. ಸೊ ನಿತೀಶ್ ಆಗಿದ್ರೆ ಏನ್ ಮಾಡ್ತಾರೆ? ಅವ್ರು ಇನ್ನೇನು ಮಾಡೋ ಹಾಗೂ ಇಲ್ಲ. ಯಾಕೆಂದ್ರೆ ಒಂದೊಮ್ಮೆ ತೇಜಸ್ವಿ ಯಾದವ್ ಅವರ RJD ಪ್ರಬಲವಾಗಿದ್ರೆ ಇನ್ನೂ ಹೆಚ್ಚಿನ ಸ್ಥಾನಗಳಿದ್ರೆ ಆಟ ಆಡ್ಬೋದಾಗಿತ್ತೇನೋ. ಹೇಗೆ ಉಲ್ಟಾ ಪುಲ್ಟಾ ಹೊಡೆಯೋದು ಅವ್ರದ್ದೊಂದು ಸಂಪ್ರದಾಯ ಅನ್ನೋ ಹಾಗಾಗಿದೆ. ಆದರೆ ಎಸ್, ಆ ಸ್ಥಿತಿನೂ ಇಲ್ಲ. ಆದರೆ ಬಿಜೆಪಿಗೆ ಆ ಸ್ಥಿತಿ ಇಲ್ಲ. ಬಿಜೆಪಿ ಒಂದೊಮ್ಮೆ ಅಂತಹ ಅನಿವಾರ್ಯ ಸ್ಥಿತಿ ಆಗ್ಬಿಟ್ಟು ನಿತೀಶ್ ಷರತ್ತುಗಳಿಂದ ಹಿಂದಕ್ಕೆ ಬರಲ್ಲ ಅಂತಂದ್ರೆ ಆಗ ಬಿಜೆಪಿ ಉಳಿದ ಪಕ್ಷಗಳ ಜೊತೆ ಸರ್ಕಾರವನ್ನು ರಚಿಸೋ ಮುಂದಾಗ್ಬೋದು ನಿತೀಶ್ ಅವರನ್ನ ಬಿಟ್ಟು. ಆ ಸ್ಥಿತಿ ನಿರ್ಮಾಣ ಆಗತ್ತೆ ತಕ್ಷಣ ಹೇಳಕ್ಕಾಗಲ್ಲ. ಆದರೆ ಬಿಜೆಪಿಯ ಮುಂದೆ ಆ ಆಪ್ಷನ್ ಕೂಡ ಇದೆ. ಅದ್ರ ಜೊತೆಗೆ JDU ಒಡೆಯುವ ಆಪ್ಷನ್ ಇದೆ. ಅವರ ಪಾರ್ಲಿಮೆಂಟ್ ಸದಸ್ಯರಂತೂ ಬಹುಮಟ್ಟಿಗೆ ಒಡೆದು ಬಿಜೆಪಿ ಎತ್ತ ಎಳೆಯುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇವೆ. ಅದ್ರ ಜೊತೆಗೆ ಇಲ್ಲೂ ಕೂಡ ಅದನ್ನು ಒಡೆದ ಹಾಕ್ಬಿಡ್ಬೋದು ಅಂತ. ರಾಜಕಾರಣ ಯಾವ ಹಂತಕ್ಕೆ ಬಂದು ತಲುಪಿದೆ ನೋಡಿ. ಹಾಗೆ ನೋಡಿದರೆ you see that ಬಿಹಾರದಲ್ಲಿ ನಿತೀಶ್ ಕುಮಾರ್ರಿಂದಾಗಿ ಬಿಜೆಪಿ ಕೂಡ ಬಂದದ್ದು, ಬೆಳೆದದ್ದು ಅಂತ. ಅಂತಹ ಬಿಹಾರ ಮತ್ತವರ, ನಾನು ಮೊದಲು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು. ನಿತೀಶ್ ಅವರ ಸಿದ್ಧಾಂತನೇ ಬೇರೆ, ಬಿಜೆಪಿ ಸಿದ್ಧಾಂತನೇ ಬೇರೆ. ಇವೆರಡರ ನಡುವೆ ಹೊಂದಾಣಿಕೆ ಯಾಕೆ ಸಾಧ್ಯ? ನಿತೀಶ್ ಹಲವಾರು ಮುಸ್ಲಿಂ ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸಿ ಕೆಲವರನ್ನ ಗೆಲ್ಲಿಸಿದ್ದಾರೆ. ಬಿಜೆಪಿ ಮುಸ್ಲಿಂ ಒಬ್ಬ ಕ್ಯಾಂಡಿಡೇಟಿಗೂ ಕೊಡಲ್ಲ ಅವರು. ಯೂಸ್ವಲಿ will, ಅವರ ಎಜೆಂಡಾಗಳೇ ಬೇರೆ. ನಿತೀಶ್ ಚುನಾವಣೆ ನಂತರ ಮೊದಲು ದೇವಸ್ಥಾನ, ಮಸೀದಿಗಳಿಗೆಲ್ಲ ಹೋಗಿ ಬಂದರು. ಬಿಜೆಪಿ ಮಸೀದಿಗೂ ಬಿಜೆಪಿಗೆ ಹೋಗಲ್ಲ, ಅವ್ರ ದೇವಸ್ಥಾನಗಳಿಗೆ ಮಾತ್ರ ಹೋಗ್ತಾರೆ. ಸೊ ಅದರಿಂದ ತಾತ್ವಿಕತೆಯಲ್ಲಿ ನಿಜವಾಗಿ Nitish is a secular leader, BJP ಅವರೆಲ್ಲ ಕಮ್ಯುನಲ್ ಲೀಡರ್ಸ್ ಅವರೆಲ್ಲ, ಅದು ಕಮ್ಯುನಲ್ ಪಾರ್ಟಿ. ಅವು ಎರಡರ ನಡುವೆ ಹೇಗೆ ಎಷ್ಟರ ಮಟ್ಟಿಗೆ ಕಮ್ಯುನಲ್ ಅನ್ನೋ ಪ್ರಚಾರ ಇದೆ ಅಂದ್ರೆ, ನಾನು ನಿನ್ನೆ ಒಂದು ಇದನ್ನು ನೋಡ್ತಾ ಇದ್ದೆ. ಅದೇನು ಅಂದ್ರೆ, ಬಾಂಗ್ಲಾದೇಶದ ಅಡ್ವೈಸರ್ NDT sorry India ಟುಡೇಲಿ ಬಂದು ಮಾತಾಡ್ತಾ ಇದ್ರು. ಅಲ್ಲಿ ಜಮಾತ್ ಜೊತೆ ನೀವು ಯಾಕೆ ಇದು ಮಾಡ್ತಾ ಇದ್ದೀರಿ, ಜಮಾತ್ ಕಮ್ಯುನಲ್ ಪಾರ್ಟಿ ಅಲ್ವಾ ಅಂತ ರಾಜ್ದೀಪ್ ಸರ್ದೇಸಾಯಿ ಕೇಳಿದ್ರು. ಆಗ ಅವ್ರು ಹೇಳಿದ್ರು, ಇಂಡಿಯಾದಲ್ಲಿ ಕಮ್ಯುನಲ್ ಪಾರ್ಟಿಗಳಿಲ್ವಾ, ಬಿಜೆಪಿ ಹೆಸರು ಹೇಳಿದ್ರು. ಅಂದ್ರೆ ಬಿಜೆಪಿ ಅನ್ನೋದು ಕಮ್ಯುನಲ್ ಪಾರ್ಟಿ ಅಂತ ಇಡೀ ವಿಶ್ವವೇ ಹೇಳ್ತಾ ಇದೆ, ಭಕ್ತರನ್ನು ಬಿಟ್ಟು they are communal ಅಂತ. ಸೊ ಇಂಥ ಸಿಚುವೇಶನ್ ಅಲ್ಲಿ ಪ್ರಾಸಂಗಿಕವಾಗಿ ಹೇಳಿದ್ದು, ಈ ಎರಡು ಪಕ್ಷಗಳ ನಡುವೆ ಹೊಂದಾಣಿಕೆ ಹೇಗಾಗುತ್ತೆ ಗೊತ್ತಿಲ್ಲ. ಅಂತೂ ಬಿಹಾರದ ರಾಜಕಾರಣ ಯಾವ ರೀತಿ ಬೇಕಾದರೂ ಆಗ್ಬೋದು. ಆದರೆ ನಿತೀಶ್ ಕುಮಾರ್ ಕಳಿಸುವುದಕ್ಕಂತೂ ಬಿಜೆಪಿ ಸಿದ್ಧವಾಗಿದೆ. ಅಲ್ಲಿಗೆ ಒಂದು ರಾಜಕೀಯ ಅಂಕ ಮುಗೀತು. ಅದ್ರ ಜೊತೆಗೆ ಸಿ that ಪಾಠ ಕಲಿಬೇಕಾದ್ರೆ ಬಹಳ ಜನ ಇದ್ದಾರೆ. ಇವನ್ ಚಂದ್ರಬಾಬು ನಾಯ್ಡು ಕೂಡ ಪಾಠ ಕಲಿಬೇಕು. ನಿತೀಶ್ಗೆ ಇವತ್ತಾದಂಥ ಸ್ಥಿತಿ ನಾಳೆ ಚಂದ್ರಬಾಬು ನಾಯ್ಡುಗೂ ಬರಬಹುದು. ಯಾವುದೇ ಪ್ರಾದೇಶಿಕ ಪಕ್ಷಗಳನ್ನ ಬಿಜೆಪಿ ಉಳಿಸಲ್ಲ. ಅದು ಬಿಹಾರದ ಎಕ್ಸ್ಪೆರಿಮೆಂಟ್ನಲ್ಲಿ ಗೊತ್ತಾಗಿದೆ. ಕಾಂಗ್ರೆಸ್ ಕೂಡ ಹಾಗೆ ಆಗಿತ್ತು. ಕಾಂಗ್ರೆಸ್ ಕೂಡ ಪ್ರಾದೇಶಿಕ ಪಕ್ಷವನ್ನು ಮುಗಿಸ್ತಾನೆ ಬಂದಿತ್ತು. ಈಗ ಅದರ ಅನಿವಾರ್ಯವಾಗಿ ಈಗ ಪ್ರಾದೇಶಿಕ ಪಕ್ಷವನ್ನು ಬಿಟ್ಟು ರಾಜಕಾರಣ ಮಾಡುವ ಸ್ಥಿತಿಯಲ್ಲಿ ಇಲ್ಲದ್ರಿಂದ ಸುಮ್ಮನಿದೆ ಅಷ್ಟೇ. ಸೊ ಈ ನ್ಯಾಷನಲ್ ಪಾರ್ಟೀಸ್ ಹಣ ಬಳಗಡೆ ಅಷ್ಟು ಅವರಿಗೊಂಥರ ಪ್ರಾದೇಶಿಕ ಪಕ್ಷಗಳು ಅಂತಂದ್ರೆ ಭಯ, ಆತಂಕ. ಅವರನ್ನ ಹೇಗೆ ಮುಗಿಸ್ಬೇಕು ಅಂತಾನೆ ಟ್ರೈ ಮಾಡ್ತಿದ್ದಾರೆ. ಈಗ ಬಿಹಾರದಲ್ಲಿ ಅಂಥ ಸ್ಥಿತಿ ಬಂದಿದೆ. ಅದರ ಜೊತೆಗೆ ಇಡೀ ಬಿಹಾರದ ರಾಜಕಾರಣದಲ್ಲಿ ಒಂದು ಅಂಕ ಮುಗಿಯುತ್ತೇನೋ ಅಂತ ಅನಿಸುತ್ತೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆಯೇ ಸಾಧ್ಯ ಆದ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.